O manase ಚಾನಲ್ನ ಹೊಸ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಹೇಳುವ ವಿಷಯ ತುಂಬಾ ಇಂಟರೆಸ್ಟಿಂಗ್ ಆಗಿದೆ. ಪೂರ್ತಿ ವಿಡಿಯೋ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಈ ವಿಡಿಯೋ ಮಾಡುವ ಉದ್ದೇಶ ಈ ರೀತಿ ಹೆಂಗಸರೊಂದಿಗೆ ಮಾಡಬೇಡಿ ಎನ್ನುವುದು ಅಷ್ಟೇ. ರಫ್ ಆಗಿ ಮಾಡುವುದು ನೀವು ನೀಲಿ ಚಿತ್ರಗಳಲ್ಲಿ ನೋಡಿರಬಹುದು. ಕೆಲವೊಂದು ಗಂಡಸರಿಗೆ ಈ ರೀತಿ ಮಾಡುವುದು ಇಷ್ಟವಾಗುತ್ತೆ. ಈ ರೀತಿ ಮಾಡುವಾಗ ಹೆಣ್ಣಿನ ಮುಖದಲ್ಲಾಗುವ ಬದಲಾವಣೆ ನೋಡಿ ಇನ್ನು ಹೆಚ್ಚು ರೊಚ್ಚಿಗೆದ್ದು ಮಾಡುತ್ತಾರೆ. ತುಂಬ ಕ್ರೂರವಾಗಿ ವರ್ತಿಸುತ್ತಾರೆ. ಇನ್ನೂ ಮಾಡೋಕೆ ತಯಾರಾಗಿದ್ದಾಳ ಎಂದು ನೋಡದೆ ತಮಗೆ ಇಷ್ಟ ಬಂದ ಹಾಗೆ ಹಿಂದೆ ಮುಂದೆ ಹಾಕಿ ತುಂಬ ಕ್ರೂರವಾಗಿ ಮನಬಂದಂತೆ ಮಾಡುತ್ತಾರೆ. ಇದರಿಂದ ಹೆಣ್ಣು ತುಂಬಾ ಮನ ನೋಯುತ್ತೆ. ಇದರಿಂದ ಹೆಣ್ಣು ನರಕ ಯಾತನೆ ಅನುಭವಿಸುತ್ತಾಳೆ. ಒಟ್ಟಿನಲ್ಲಿ ಹೇಳುವುದಾದರೆ ಗಂಡು ತುಂಬಾ ಉದ್ವೇಗದಿಂದ ರಫ್ ಆಗಿ ಮಾಡುತ್ತಾನೆ. ನನಗೆ ಬೇಕಾದ ರೀತಿಯ ಭಂಗಿಯಲ್ಲಿ ಮಾಡುತ್ತಾನೆ. ಹೆಣ್ಣಿನ ಇಷ್ಟ ಕಷ್ಟಗಳನ್ನು ಏನು ಕೇಳುವುದಿಲ್ಲ. ಇದು ಗಂಡಸಿಗೆ ಸುಖ ನೀಡಬಹುದು ಅಷ್ಟೇ. ನಿಜವಾಗಿಯೂ ಹೆಣ್ಣಿಗೆ ತುಂಬಾ ಮಾನಸಿಕ ಯಾತನೆ ಉಂಟಾಗುತ್ತೆ. ಜೀವನದಲ್ಲಿ ನೀವು ಇಂಥ ತಪ್ಪುಗಳನ್ನು ಮಾಡಲೇಬೇಡಿ. ಆ ವಿಡಿಯೋಗಳು ನಿಮ್ಮನ್ನು ಇನ್ನಷ್ಟು ಉದ್ರಿಕೆಸಿ ಮತ್ತೆ ವಿಡಿಯೋ ನೋಡುವ ಹಾಗೆ ಮಾಡುವುದೇ ಹೊರತು ಅದೇ ರೀತಿ ನಿಮ್ಮ ಜೀವನದಲ್ಲಿ ಮಾಡಲು ಹೊರಟರೆ ಆಗುವುದಿಲ್ಲ. ಸರಿಯಾಗಿ ಹೇಗೆ ಮಾಡುವುದು ಎಂದು ವಿಡಿಯೋವನ್ನು ಮಾಡಿದ್ದೇನೆ. ಈ ಚಾನಲ್ನಲ್ಲಿ ಆ ಬಗ್ಗೆ ವಿಡಿಯೋಗಳು ಇವೆ ನೋಡಿ. ನೀಲಿ ಚಿತ್ರಗಳಲ್ಲಿ ಹೆಣ್ಣು ಮತ್ತು ಗಂಡು ಸುಖ ಪಡೆಯಲು ಆ ರೀತಿ ಮಾಡಿಕೊಳ್ಳುವುದಿಲ್ಲ, ಬದಲಾಗಿ ನಿಮ್ಮನ್ನು ಮತ್ತೆ ವಿಡಿಯೋ ನೋಡುವ ಹಾಗೆ ಮಾಡುವುದು. ಇದನ್ನು ಮೊದಲು ನೀವು ಅರ್ಥ ಮಾಡಿಕೊಳ್ಳಿ. ಬದಲಾಗಿ ಹಣಕ್ಕಾಗಿ ಮಾತ್ರ ಅವರು ನಟಿಸುತ್ತಿದ್ದಾರೆ. ಹೆಣ್ಣಿನ ಅನುಮತಿ ಇಲ್ಲದೆ ಅವರ ಯಾವ ಭಾಗಗಳನ್ನು ಮುಟ್ಟಬಾರದು. ಆದ್ದರಿಂದ ಇಬ್ಬರೂ ಪರಸ್ಪರ ಸಮ್ಮತಿಯ ಮೇರೆಗೆ ಮಾಡಿಕೊಂಡರೆ ಮಾತ್ರ ಆ ಸುಖ ಸಿಗುತ್ತೆ. ಸ್ನೇಹಿತರೆ, ನೆನಪಿಟ್ಟುಕೊಳ್ಳಿ. ಹೆಂಗಸರು ಜೊತೆಗೆ ಮಜಾ ಮಾಡುವುದು ಜೀವನದ ಒಂದು ಭಾಗವಷ್ಟೇ. ಅದೇ ಜೀವನವಲ್ಲ. ಸುಖ ಪಡೆಯೋಕೆ ಹೀಗೆ ಮಾಡಬೇಕೆಂದು ಏನಿಲ್ಲ. ಆದರೆ ಅದರ ಬಗ್ಗೆ ಸರಿಯಾದ ಮಾಹಿತಿ ಹೊಂದಿರುವುದು ಬಹಳ ಮುಖ್ಯ. ನಿಮ್ಮ ಅಮೂಲ್ಯ ಸಮಯವನ್ನು ಉಪಯೋಗಿಸಿ ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಆದಷ್ಟು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.